ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ರೈತ ಬಾಂಧವರು ತಮ್ಮ ಕೃಷಿ ಪದ್ಧತಿಗಳಲ್ಲಿ ಸಮಗ್ರ ಕೃಷಿಯ ಬೇಸಾಯವನ್ನು ಮಾಡ್ತಾ ಹೆಚ್ಚಿನ ಲಾಭವನ್ನು ಗಳಿಸ್ಕೊಳ್ಬೋದಾಗಿರುತ್ತೆ. ಈ ಸಮಗ್ರ ಬೇಸಾಯ ಪದ್ಧತಿ ಅಂತಂದರೆ ಕೃಷಿಯ ಜೊತೆಗೆ ಪ್ರಾಣಿ ವರ್ಗ ಮತ್ತು ಇತರ ಸಂಪನ್ಮೂಲಗಳನ್ನು ಜೊತೆ ಜೊತೆಯಾಗಿ ಅಳವಡಿಸಿಕೊಂಡು ರೈತರ ಆದಾಯವನ್ನು ಹೆಚ್ಚಿಸಿ ಅವರ ಜೀವನೋಪಾಯವನ್ನು ಲಾಭದಾಯಕವಾಗಿ ಹಾಗೆ ಸುಸ್ಥಿರತೆಯನ್ನು ಉಂಟು ಮಾಡೋದಾಗಿರುತ್ತೆ. ಇದರಲ್ಲಿ ಕೃಷಿ ಬೆಳೆಗಳ ಜೊತೆಗೆ ತೋಟಗಾರಿಕೆ, ರೇಷ್ಮೆ ಕೃಷಿ, ಹೈನುಗಾರಿಕೆ, ಕೋಳಿಯನ್ನು ಸಾಕಾಣಿಕೆ ಮಾಡತಕ್ಕಂಥದ್ದು, ಕುರಿ, ಮೇಕೆ, ಜೇನು ಸಾಕಾಣಿಕೆ ಮತ್ತು ಮೀನು ಸಾಕಾಣಿಕೆ, ಇದರ ಜೊತೆಯಲ್ಲಿ ಎರೆಹುಳುವಿನ ಗೊಬ್ಬರವನ್ನು ತಯಾರಿಕೆ ಮಾಡಿಕೊಳ್ಳೋದು ವರ್ಷ ಪೂರ್ತಿ ಕುಟುಂಬದ ಸದಸ್ಯರಿಗೆ ಕೈತುಂಬ ಕೆಲಸವನ್ನು ಒದಗಿಸೋದಂತಾಗುತ್ತೆ. ಈ ಸಮಗ್ರ ಬೇಸಾಯ ಪದ್ಧತಿಗಳ ಮೂಲಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ ಅಭಿವೃದ್ಧಿ ಯೋಜನೆಗಳನ್ನು ಕರ್ನಾಟಕ ಸರ್ಕಾರದ ವಿಶೇಷ ಘಟಕ ಯೋಜನೆ ಅಡಿಯಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಗೆ ಒಳಪಟ್ಟಂತಹ ದಕ್ಷಿಣ ಕರ್ನಾಟಕದ 17 ಜಿಲ್ಲೆಗಳಲ್ಲಿ ಕಳೆದ 5 ವರ್ಷಗಳಿಂದ ಅನುಷ್ಠಾನಗೊಳಿಸಲಾಗಿದೆ. ಇದರ ಉಪಯೋಗವನ್ನು ರೈತ ಬಾಂಧವರು ಪಡ್ಕೊಳ್ಬಹುದಾಗಿರುತ್ತೆ. ಘನ ರಾಜ್ಯ ಸರ್ಕಾರವು ಪರಿಶಿಷ್ಟ ಜಾತಿಯ ಅಥವಾ ಪರಿಶಿಷ್ಟ ಪಂಗಡದ ರೈತರಿಗೆ ಕೃಷಿ ಉತ್ಪಾದನೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸಲು ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಸಮಗ್ರ ಕೃಷಿ ಪದ್ಧತಿಯ ಯೋಜನೆಯನ್ನು ಪ್ರಾಯೋಗಿಕವಾಗಿ ಅನುಷ್ಠಾನಗೊಳಿಸಲು 2009-10ರ ಸಾಲಿನಲ್ಲಿ ಮಂಜೂರು ಮಾಡಿತ್ತು. ಪ್ರಸ್ತುತ ಇದು ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಈ ಯೋಜನೆಯನ್ನು 17 ಜಿಲ್ಲೆಗಳಲ್ಲಿ ಅನುಷ್ಠಾನಗೊಳಿಸಿರೋದ್ರಿಂದ ಫಲಾನುಭವಿಗಳನ್ನು ಯಾವ ರೀತಿ ಆಯ್ಕೆ ಮಾಡಿಕೊಳ್ತಾರೆ ಅಂತಂದರೆ, ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ರೈತ ಬಾಂಧವರು ವಾಸಿಸ್ತಕ್ಕಂಥ ತಾಲೂಕುಗಳನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಆಯ್ಕೆ ಮಾಡಿದಂತಹ ಎಲ್ಲ ಗ್ರಾಮದ ರೈತ ಬಾಂಧವರನ್ನ ಆಯ್ಕೆಗೆ ಪರಿಗಣಿಸಲಾಗುತ್ತೆ. ಇದರಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರು ಸಹ ಸೇರಿರ್ತಾರೆ. ಆಯ್ಕೆಯಾದಂತಹ ರೈತರು ಕೃಷಿಕರಾಗಿರ್ಬೇಕಾಗಿರುತ್ತೆ. ಜಮೀನಿನ ಪಹಣಿ ರೈತರ ಹೆಸರಿನಲ್ಲಿರಬೇಕಾಗುತ್ತೆ. ರೈತರು ತಮ್ಮ ಹೆಸರಿನಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ನೀರಾವರಿ ಅಥವಾ ಖುಷ್ಕಿ ಬೇಸಾಯ ಜಮೀನನ್ನು ಹೊಂದಿರಲೇಬೇಕಾಗಿರುತ್ತೆ. ರೈತರು ಗ್ರಾಮದಲ್ಲೇ ವಾಸವಾಗಿದ್ದು ವಾಸದ ದೃಢೀಕರಣ ಪತ್ರವನ್ನು ಸಹ ಯೋಜನೆಗೆ ನೀಡಬೇಕಾಗುತ್ತೆ. ರೈತರು ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗಳ ಬಗ್ಗೆ ಫಲಾನುಭವಿಗಳ ಗ್ರಾಮೀಣ ಸಹಭಾಗಿತ್ವ ಸಮೀಕ್ಷೆಯೊಂದಿಗೆ ಮಾಹಿತಿಯನ್ನು ಸಂಗ್ರಹಿಸಿ ಆಯ್ಕೆಯಾದ ಗ್ರಾಮಗಳಲ್ಲಿ ಸ್ವಸಹಾಯ ಗುಂಪುಗಳನ್ನು ರಚನೆ ಮಾಡಿ ವಿವಿಧ ಅಭಿವೃದ್ಧಿ ಇಲಾಖೆಗಳ ಜೊತೆ ಸಂಪರ್ಕವನ್ನು ಏರ್ಪಾಡು ಮಾಡಲಾಗುತ್ತೆ. ಆಯ್ಕೆಯಾದಂತಹ ಗ್ರಾಮದಲ್ಲಿ ರೈತರು ಮತ್ತು ರೈತ ಮಹಿಳೆಯರಿಗೆ ವಿವಿಧ ವಿಷಯಗಳ ಬಗ್ಗೆ ಸ್ವಸಾಮರ್ಥ್ಯ ಹೆಚ್ಚಿಸುವ ತರಬೇತಿ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗುತ್ತೆ. ಸುಧಾರಿತ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ರೈತರ ಕೃಷಿ ಉತ್ಪಾದನೆ ಮತ್ತು ಆದಾಯವನ್ನು ಹೆಚ್ಚಿಸೋದಲ್ಲದೆ ವರ್ಷವಿಡೀ ಉದ್ಯೋಗಾವಕಾಶವನ್ನು ಸೃಷ್ಟಿಸಿದಂತಾಗುತ್ತೆ.
ಬಳಕೆಯ ವೈವಿಧ್ಯತೆಯಿಂದ ಅನಾದಿ ಕಾಲದಿಂದಲೂ ಕಲ್ಪವೃಕ್ಷವೆಂದು ಹೆಸರು ಗಳಿಸಿರುವ ತೆಂಗಿನ ಜೊತೆ ಪೈಪೋಟಿಗೆ ಬಂದು ನಿಂತಿದೆ ಹಲಸು. ಇಂದು ಹಲಸು ಆಧುನಿಕ ಕಲ್ಪವೃಕ್ಷವೆಂದು ಹೆಸರು ಗಳಿಸುತ್ತಿದೆ. ಇದೊಂದು ಬಹುಪಯೋಗಿ ಫಲವೆಂದು ಇದನ್ನ ಎಳೆಯ ಮತ್ತು ಪಕ್ವಾದ ಹಂತಗಳೆರಡರಲ್ಲೂ ಬಳಸಲಾಗುತ್ತದೆ. ಮಾವಿನ ಸಸಿಗಳನ್ನ ನಾಟಿ ಮಾಡುವ ಸಮಯದಲ್ಲಿಯೇ ಹಲಸಿನ ಸಸಿಗಳನ್ನ ನಾಟಿ ಮಾಡಬಹುದು ಹಾಗೂ ನಾಟಿ ಮಾಡಿದ ಸಸಿಗಳಿಗೆ ಸೂಕ್ತ ಬೇಸಾಯ ಕ್ರಮಗಳನ್ನು ಅನುಸರಿಸಿದರೆ ಗುಣಮಟ್ಟದ ಫಸಲನ್ನ ಪಡೆದುಕೊಳ್ಳಬಹುದು ಎನ್ನುವುದು ತಜ್ಞರ ಅಭಿಪ್ರಾಯ.
ರೈತ ಬಾಂಧವರೇ ನಮಸ್ಕಾರ. ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಹಲಸು ನಮ್ಮ ರಾಜ್ಯದ ಬಹುಮುಖ್ಯವಾದಂತಹ ಒಂದು ಹಣ್ಣಿನ ಬೆಳೆ. ಈ ಒಂದು ಹಲಸಿನ ಅಭಿವೃದ್ಧಿ ಹೇಗಾಗುತ್ತೆ ಮತ್ತು ಈ ಹಲಸಲ್ಲಿ ಎಷ್ಟೆಷ್ಟು ವಿವಿಧ ತಳಿಗಳಿದ್ದಾವೆ, ಇವುಗಳ ಸುಧಾರಿತ ಬೇಸಾಯ ಕ್ರಮಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮ್ಮ ಜೊತೆಲಿ ಕೃಷಿ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಶ್ಯಾಮಲಮ್ಮ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಶ್ಯಾಮಲಮ್ಮ ಅವರೇ.
ನಮಸ್ಕಾರ ಸರ್.
ಈ ಒಂದು ಹಲಸಿನ ತಳಿಗಳಲ್ಲಿ ಎಷ್ಟು ಥರ ನಾವು ಕಾಣಬಹುದು ಅಂತೀರಿ?
ಸರ್, ನಮ್ಮಲ್ಲಿ ಹಲಸಿನ ತಳಿಗಳು ಸುಮಾರಷ್ಟು ನಾವು ಬೇರೆ ಬೇರೆ ಕಡೆಯಿಂದ ತಂದು ಇದನ್ನು ನಾಟಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಈ ತೋಟದಲ್ಲಿ ಇವಾಗ ಇನ್ನೇ ನೀವು ನೋಡ್ತಿದ್ದೀರಲ್ಲ ಮಾವಿನ ತೋಟ ಥರ ಹಲಸಿನ ತೋಟ ನೋಡಿ ಇದನ್ನು.
ಹ್ಞೂ
ಸೊ ಇದು ನಾವು 2016ರಲ್ಲಿ ನಾಟಿ ಮಾಡಿದ್ದೀವಿ.
ಹ್ಞೂ
ಈ ತೋಟದಲ್ಲಿ ಸುಮಾರು 18 ತಳಿಗಳಿದೆ ಸರ್.
ಓಹೋ.
ಅದರಲ್ಲಿ ಪ್ರಮುಖವಾಗಿ ನಮ್ಮಲ್ಲೇ ಬಿಡುಗಡೆ ಆಗಿರೋಂಥ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನಿಂದ ಬಿಡುಗಡೆ ಆಗಿರೋದು 4 ಇದೆ.
ಹ್ಞೂ
ಸೊ ಮೊದಲನೇ ನಾವು ಬಿಡುಗಡೆ ಮಾಡಿದ್ದು ಸ್ವರ್ಣ ಅಂತ.
ಹಾಂ ಹಾಂ
ಸೊ ಇದು ಹೆಸರೇ ಹೇಳೋಂಗೆ ಹಳದಿ ಬಣ್ಣದ ತೊಳೆಗಳು.
ಹ್ಞೂ
ಅದಾದಮೇಲೆ ಲಾಲ್ಬಾಗ್ ಮಧುರ ಅಂತ.
ಹ್ಞೂ
ಸೊ ಇದು ಲಾಲ್ಬಾಗಿಂದ ಒಂದು ಮದರ್ ಪ್ಲಾಂಟ್ ತಾಯಿ ಮರ ಬಂದ್ಬಿಟ್ಟು ಲಾಲ್ಬಾಗಲ್ಲಿರೋದ್ರಿಂದ ಅದೇ ಹೆಸರು ಕೊಟ್ಟಿದ್ವಿ. ಇದು ಹಳದಿ ಮತ್ತು ತೊಳೆ ಬಂದ್ಬಿಟ್ಟು ಒಂದು ತೊಳೆ 100 ಗ್ರಾಮ್ ಇರುತ್ತೆ, ಅಷ್ಟು ದಪ್ಪ ತೊಳೆ ಇದೆ ಇದು ಗಾತ್ರದಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ. ಓ, ಗಾತ್ರದಲ್ಲಿ ದೊಡ್ಡದಾಗಿರುತ್ತೆ.
ಮತ್ತು ಸಿಹಿ ಅಂಶನೂ ಅಷ್ಟೇ ಹೈಯೆಸ್ಟ್ ಇದೆ, 32ರಿಂದ 34 ಡಿಗ್ರಿ ಬ್ರಿಕ್ಸ್ ಅಂತ ಏನು ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೂರನೇದು ಬೈರಚಂದ್ರ ಅಂತ, ಇದು ಬೈರಪಟ್ಟಣ ಅಂತ ರಾಮನಗರ ಹತ್ರ.
ಹ್ಞೂ ಹ್ಞೂ
ಸೊ ಅಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ಅದೂ.
ಹ್ಞೂ
ಸೊ ಅಲ್ಲಿಂದ ತಂದು ಇಲ್ಲಿ ಹಾಕಿದ್ದೀವಿ. ಅದು ಬೈರಚಂದ್ರ ಅಂತ. ಇದು ವರ್ಷಕ್ಕೆ 2 ಬೆಳೆ ಬರುತ್ತೆ.
ಹ್ಞೂ
ಸೊ ಆಮೇಲೆ ನಾಲ್ಕನೇದು GKVK red ಅಂತ.
ಹ್ಞೂ ಹ್ಞೂ
ಸೊ ಇದು ಕೆಂಪು ತಳಿ, ಕಾಪರಿ ರೆಡ್ ಕಲರ್ ತೊಳೆಗಳಿದ್ದಾವೆ, ಅದು ತುಂಬ ಚೆನ್ನಾಗಿದೆ.
ಹ್ಞೂ
ಸೊ ಇದರಲ್ಲಿ ಸಾಮಾನ್ಯವಾಗಿ 3 ತಳಿಗಳು ಸ್ವರ್ಣ ಬಿಟ್ಟು ಇನ್ನು ಉಳಿದ 3 ತಳಿಗಳು 3.5-4 ವರ್ಷಕ್ಕೆ ಹಣ್ಣು ಬಿಡುತ್ತೆ.
ಹ್ಞೂ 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 ಓಹೋ.
ಸೊ ನಾವು ಕಸಿ ಗಿಡಗಳು ಹಾಕಿದ್ರೆ. ಆಮೇಲೆ ಮೊದಲೆಲ್ಲ ರೈತರಿಗೆ ಒಂದು ಆಲೋಚನೆ ಇರ್ತಿತ್ತು, ಅಯ್ಯೋ ಹಲಸು ಹಾಕಿದ್ರೆ 7-8 ವರ್ಷ ಕಾಯಿ ಬರಲ್ಲ, ಆರ್ಥಿಕವಾಗಿ ನಮಗೇನು ಸಿಕ್ಕಲ್ಲ ತೋಟದಿಂದ ಅಂತ.
ಕಾಯಬೇಕಾಗುತ್ತೆ. ಹೌದು. ಹ್ಞೂ
ಬಟ್ ಇವಾಗ ಬೇಗ ಬರುತ್ತೆ.
ಹ್ಞೂ
ಸೊ ಇದಲ್ದೇ ಇವಾಗ ನಾವೇನು ಅಭಿವೃದ್ಧಿ ಪಡಿಸಿರೋ ತಳಿಗಳಲ್ದಿರ ಬೇರೆ ಬೇರೆ ಕೃಷಿ ವಿಶ್ವವಿದ್ಯಾನಿಲಯಗಳವರು ಕೂಡ ಹಲಸಿನ ತಳಿಗಳನ್ನು ರಿಲೀಸ್ ಮಾಡಿದ್ದಾರೆ.
ಹ್ಞೂ ಅಭಿವೃದ್ಧಿ ಮಾಡಿದ್ದಾರೆ. ಹ್ಞೂ ಹ್ಞೂ
ಅವುಗಳು ತಂದಾಕಿದ್ವಿ. ಇವಾಗ ತಮಿಳ್ನಾಡು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ ಪಾಲೂರು 1, ಪಾಲೂರು 2, ಪೆಚ್ಚಿಪರಾಯ್ ಅಂತ 3 ತಳಿ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಆಮೇಲೆ ಇವಾಗ ಕೇರಳ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ ಕೇರಳ ರೆಡ್ ಜಾಕ್ ಅಂತ, ಅದಕ್ಕೆ ಅವ್ರು ಸಿಂಧೂರ ಅಂತ ಹೆಸರು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಕೂಡ ಇದೆ ನಮ್ಮಲ್ಲಿ. ಈ ತಳಿಗಳ ಜೊತೆಗೆ ನಾವು ಏನು ಜಾಣಗೆರೆ ಅಂತ ನೀವೆಲ್ಲ ಕೇಳಿರ್ಬೋದು, ಜಾಣಗೆರೆ ತಳಿ, ಸ್ಥಳೀಯ ತಳಿಗಳು ಜಾಣಗೆರೆ ಇದೆ, ತುಬುಗೆರೆ ಇದೆ, ಆಮೇಲೆ ಸಕ್ಕರಾಯಪಟ್ಟಣ ಇದೆ, ಇಬ್ಬೀಡು, ಹಾಸನ, ಆ ಥರ ಬೇರೆ ಬೇರೆ ತಳಿಗಳನ್ನು ಕೂಡ ನಾವು ತಂದು ಇಲ್ಲಿ ಹಾಕಿದ್ದೀವಿ.
ಹ್ಞೂ ಹೌದು ಹೌದು, ಸ್ಥಳೀಯ ತಳಿಗಳು. ಹ್ಞೂ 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 ಹ್ಞೂ
ನೋಡಿ ಇವಾಗ ಏನು ನಾವು ಈ ತೋಟದಲ್ಲಿ ನಿಂತಿದ್ದೀವಲ್ಲ, ಇದು 10 ವರ್ಷ ಆಗಿದೆ.
ಹ್ಞೂ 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 ಹ್ಞೂ
2016ರಲ್ಲಿ ನಾವು ಇದನ್ನು ಕಸಿ ಗಿಡಗಳನ್ನು ಹಾಕಿದ್ದು. ಈ ವರ್ಷ ಫುಲ್ಲು ಬೆಳೆ ಬಂದಿದೆ, ಎಲ್ಲ ಕಾಯಿಗಳು ಫುಲ್ ತುಂಬಿದೆ, ಎಲ್ಲ ಮರಗಳಲ್ಲೂ ಸಾಕಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ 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 ಹ್ಞೂ
ಮಳೆನೂ ಚೆನ್ನಾಗಾಯ್ತು ಈ ವರ್ಷ, ತುಂಬ ಚೆನ್ನಾಗಿದೆ ಎಲ್ಲ ತಳಿಗಳು.
ಹ್ಞೂ ಚೆನ್ನಾಗಿದೆ. ಈಗ ಗಾತ್ರಕ್ಕೆ ಅನುಸಾರವಾಗಿ ಏನಾದರೂ ತಳಿಗಳನ್ನ ವಿಂಗಡಣೆ ಮಾಡಿದ್ದೀರಾ?
ಹೌದೌದು, ಅದು ಗಾತ್ರ ನಾರ್ಮಲಿ ಇವಾಗ ನಾವು ಸಣ್ಣದು, ಮಧ್ಯಮ ಗಾತ್ರ, ದೊಡ್ಡ ಗಾತ್ರ ಅಂತ ಸೈಜ್ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಎಷ್ಟು ಇರುತ್ತಪ್ಪ ವೆಯ್ಟ್ ಅಂತಂದರೆ, ಸಣ್ಣ ಕಾಯಿ ಅಂದರೆ 5 kg ಒಳಗಡೆ ಇರೋದು, ಮಧ್ಯಮ ಅಂದರೆ 5ರಿಂದ 10, 10ರಿಂದ ಜಾಸ್ತಿ ಇರೋದೆಲ್ಲ ದೊಡ್ಡದು, ದೊಡ್ಡ ಕಾಯಿಗಳು ಅಂತ.
ಹ್ಞೂ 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 ಹಾಗೆ ವಿಂಗಡಣೆ ಮಾಡಿದ್ದೀರಿ.
ಹೌದು, ಆ ಥರ ಮಾಡಿದ್ವಿ.
ಹಾಂ.
ಸೊ ಇದು ಏನಂದರೆ, ಒಂದು ನಾವು ಯಾವ ಥರ ಮಾಡ್ತೀರಾ, ನೀವು ಯಾವುದಕ್ಕೋಸ್ಕರ ತೋಟ ಮಾಡ್ತಿದ್ದೀರಾ ಅಂದರೆ, ನೀವು ಬರೀ ಹಣ್ಣು ಮಾರಾಟ ಮಾಡೋಕ್ಕ ಅಥವಾ ಹಣ್ಣಿನಿಂದ ನೀವು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾಡ್ತೀರಾ, ಸೊ ಈ ಥರ ಎಲ್ಲ ತೊಳೆ ಬಿಡಿಸಿ ಮಾರಾಟ ಮಾಡ್ತೀರಾ.
ಹ್ಞೂ ಮಾಡೋದಕ್ಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಪ್ರಕಾರ ರೈತರು ಬಂದಾಗ ಹೇಳ್ತೀವಿ ನಾವು ಯಾವುದಕ್ಕೋಸ್ಕರ ಮಾಡ್ತೀರಾ ನೀವು ತೋಟನ ಅಂತ ಕೇಳಿಕೊಂಡು ಆ ಥರ ತಳಿಗಳನ್ನು ಅವ್ರಿಗೆ ನಾವು ಸಜೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಸಾಮಾನ್ಯವಾಗಿ ಹಲಸು ಅಂತಂದರೆ ಈ ಒಂದು ಬಿಳಿಯ ಅಂಟು ಬರುತ್ತೆ.
ಹೌದು,
ಅಂಟು ರಹಿತವಾದಂತಹ ಹಲಸು ಏನಾದರೂ ಅಭಿವೃದ್ಧಿ ಪಡಿಸಿದ್ದೀರಾ?
ಅಂಟು ರಹಿತವಾಗಿರೋದನ್ನು ನಾವು ಗುರುತಿಸಿದ್ದೀವಿ.
ಗುರುತಿಸಿದ್ದೀರಿ?
ಫಸ್ಟ್ ಮೊದಲಿಗೆ ಒಂದು ಮಂಗಳೂರಲ್ಲಿ ಒಬ್ಬರು ರೈತರು ಗುರುತಿಸಿದ್ರು, ಅದು ಸೋಂಪಾಡಿ ಗಮ್ಲೆಸ್ ಅಂತ.
ಹ್ಞೂ ಹ್ಞೂ
ಫುಲ್ ಇವಾಗೂ ಅದು ತಳಿ ತುಂಬ ಪ್ರಚಾರದಲ್ಲಿದೆ.
ಹ್ಞೂ ಹ್ಞೂ
ಅದು ಕಾಯಿ ಸಣ್ಣದು, ಸಣ್ಣ ಗಾತ್ರದ್ದು 5 kg ಒಳಗಡೆ ಬರುತ್ತೆ.
ಹ್ಞೂ ಓ, ಸಣ್ಣ ಗಾತ್ರದ ಕಾಯಿ. ಹ್ಞೂ ಹ್ಞೂ
ಫುಲ್ಲು ಗ್ರೀನ್ ಸಿಪ್ಪೆ ಇರುತ್ತೆ, ಒಳಗಡೆ ತೊಳೆ ಬಿಳಿ ಇರುತ್ತೆ, ಅಂಟಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹಣ್ಣಾದ್ಮೇಲೆ ಅಂಟಿರಲ್ಲ ಇದರಲ್ಲಿ, ಕಾಯಿ ಇರೋವಾಗ ಅಂಟಿರುತ್ತೆ.
ಹ್ಞೂ ರುಚಿ ಇರುತ್ತೆ.
ರುಚಿ ಇದೆ, ತುಂಬ ಚೆನ್ನಾಗಿ ರುಚಿ ಇದೆ.
ಹ್ಞೂ ಹ್ಞೂ
ಆಮೇಲೆ ನಾವು ಇವಾಗ ಏನು ಹೇಳಿದ್ನಲ್ಲ, ನಾವು GKVK red ಅಂತ, ಆ ತಳಿಯಲ್ಲಿ ಗಮ್ಮಿಲ್ಲ, ಅಂಟಿಲ್ಲ ಕಾಣಿಸುತ್ತೆ.
ಹ್ಞೂ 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 ನಾವು ಸಾಮಾನ್ಯವಾಗಿ ಶ್ಯಾಮಲಮ್ಮರೇ, ಈಗ ರುದ್ರಾಕ್ಷಿ ಹಲಸು ಅಥವಾ ಒನಕೆ ಹಲಸು, ಗುಂಡು ಹಲಸು, ಈ ಥರ ವಿವಿಧವಾಗಿ ವಿವಿಧ ಜಾತಿಗಳನ್ನು ಕೇಳಿದ್ದೀವಿ. ಸಾಮಾನ್ಯವಾಗಿ ಈ ರೈತ ಬಾಂಧವರು ಯಾವುದನ್ನು ಮುಖ್ಯ ಕಸುಬಾಗಿ ಮಾಡಿದಂಥ ಸಂದರ್ಭದಲ್ಲಿ ಹಣ್ಣನ್ನು ಬೆಳೆದ್ರೆ ಭಾಳಷ್ಟು ಅನುಕೂಲ ಅಂತೀರಿ? ಯಾವ ತಳಿಗಳನ್ನು ಬಳಸಿದ್ರೆ ಭಾಳ ಈ ಪ್ರದೇಶಕ್ಕೆ, ಈ ಒಂದು ದಕ್ಷಿಣ ಕರ್ನಾಟಕ ಪ್ರದೇಶಕ್ಕೆ?
ಇಲ್ಲಿ ಮೊದಲನೇದಾಗಿ ಅವರು ವ್ಯಾಪಾರ ಅಂದರೆ ತೊಳೆ ಬಿಡಿಸಿ ವ್ಯಾಪಾರ ಮಾಡ್ತಾರೆ ಅಂತಂದರೆ ಕೆಂಪು ತಳಿ ಮತ್ತು ಏನು ಚಂದ್ರ ಹಲಸು ಅಂತ ಏನು ಹೇಳ್ತೀವಲ್ಲ, ಆರೆಂಜು ಯೆಲ್ಲೋ ಕಲರಲ್ಲೂ ದಪ್ಪ ತೊಳೆ ಇರೋವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಕಾಣಿಸೋವಂಥ ತೊಳೆ ಕಲರ್ ಇರಬೇಕು.
ಹ್ಞೂ
ಫ್ರೂಟ್ ಕೂಡ ಅಷ್ಟೇ, ಫ್ರೂಟ್ ಅಟ್ರಾಕ್ಟಿವ್ ಆಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ತುಂಬ ಅಂಕಡಂಕಾಗಿದ್ದು ಅದರಲ್ಲಿ ಒಂದು 5 kg ಹಚ್ಚಿದ್ರೆ 1 kg ತೊಳೆ ಸಿಕ್ಕಿದ್ರೆ ಏನು ಪ್ರಯೋಜನ ಇಲ್ಲ.
ಹ್ಞೂ ಏನು ಪ್ರಯೋಜನ ಇಲ್ಲ.
ವ್ಯಾಲ್ಯೂ ಅಡಿಷನ್ಗೆ ಅಂತಂದರೆ ನಾನು ಲಾಲ್ಬಾಗ್ ಮಧುರ ಅಂತ ಹೇಳಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ನೀವು ಒಂದು 8 kg 10 kgದ ಹಣ್ಣು ಹಚ್ಚಿದ್ರೆ ನಿಮ್ಗೆ ಅದರಲ್ಲಿ 30% ವೇಸ್ಟ್ ಹೋಗೋದು, 70% ಬಳಕೆ ಮಾಡ್ಬೋದು.
ಹ್ಞೂ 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 ಇನ್ನು ಉಳಿದಿದ್ದೆಲ್ಲ ಬಳಕೆ ಮಾಡ್ಕೊಬೋದು.
ಅವ್ರು ಚಿಪ್ಸ್ ಮಾಡ್ಬೋದು, ಹಪ್ಳ ಮಾಡ್ಬೋದು, ಬೀಜನೂ ಉಪಯೋಗಿಸ್ಕೋಬೋದು.
ಹ್ಞೂ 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 ಹ್ಞೂ
ಆದರೆ ಅವರು ಯಾವ ಪರ್ಪಸ್ಗೆ ಅಂತ ನಮ್ಮನ್ನು ಕೇಳ್ಕೊಂಬರ್ತಾರೆ ಅದ್ರ ಪ್ರಕಾರ ನಾವು ತಳಿನ ಸಜೆಸ್ಟ್ ಮಾಡ್ತೀವಿ.
ಹ್ಞೂ ಓಹೋ ಹೋ ಹೋ ಹೋ. ಇನ್ನು ಭಾಳ ಮುಖ್ಯವಾದದ್ದು ಅಂತಂದರೆ, ಯಾರವರು ಮುಖ್ಯವಾಗಿ ಹೊಸದಾಗಿ ಒಂದು ತೋಟವನ್ನು ಮಾಡಬೇಕು ಹಲಸನ್ನು ಅಂತಂತಂದರೆ ಭೂಮಿಯ ಸಿದ್ಧತೆ ಹೇಗೆ ಮಾಡ್ಕೊಳ್ಬೇಕು, ಮತ್ತು ಈ ಹಲಸಿನ ಸಸಿಗಳನ್ನು ಸಾಲಿನಿಂದ ಸಾಲಿಗಾಗಲಿ ಅಥವಾ ಗಿಡದಿಂದ ಗಿಡಕ್ಕಾಗಲಿ ಎಷ್ಟು ಅಂತರವನ್ನು ಕೊಟ್ಟು ಬೆಳೆದ್ರೆ ಭಾಳಷ್ಟು ಅನುಕೂಲ ಅಂತೀರಿ?
ಆ್ಯಕ್ಚುಲಿ ನಾವು ಇವಾಗ ಈ ತೋಟ ಆಲ್ರೆಡಿ ಮಾಡಿದ್ದೀವಿ.
ಹ್ಞೂ
ಮೊದಲಿಗೆ ಚೆನ್ನಾಗಿ ಉಳುಮೆ ಮಾಡಿಕೊಂಡು ಅವರು ಒಂದು ಅಂತರ ಇಂಪಾರ್ಟೆಂಟ್ ತುಂಬಾ, ಯಾಕಂದರೆ ಇದು ಬಹುವಾರ್ಷಿಕ ಬೆಳೆ ಆಗಿರೋದ್ರಿಂದ ಸಾಲಿಂದ ಸಾಲಿಗೆ ನಾವು ಈ ತೋಟದಲ್ಲಿ 8 ಮೀಟ್ರ್ 8 ಮೀಟ್ರ್ ಅಂದರೆ 24 ಅಡಿ 25 ಅಡಿ ಕೊಟ್ಟಿದ್ದೀವಿ.
ಹ್ಞೂ ಹೌದು ಹೌದು. ಹ್ಞೂ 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 ಹ್ಞೂ
ಮತ್ತು ಮರದಿಂದ ಮರಕ್ಕೂ ಸೇಮ್ ಅಷ್ಟೇನೆ 25 ಅಡಿ 25 ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಈ ಥರ ನೀವು ಫಸ್ಟ್ ಗುರುತುಗಳು ಮಾಡ್ಕೊಂಬಿಟ್ಟು ಅಲ್ಲಿ ನೀವು JCB ಇರ್ಬೋದು ಅಥವಾ ಯಾವ್ದಾರಾದ್ರೂ 2 ಅಡಿ 2 ಅಡಿ 2 ಅಡಿ ಸುತ್ತಳತೆಯಲ್ಲಿ ಉದ್ದ ಅಗಲ ಆಳ ಮಾಡಿಬಿಟ್ಟು ಆ ಗುಂಡಿಗೆ ನೀವು ಆಲ್ಮೋಸ್ಟ್ ಒಂದು 8ರಿಂದ 10 kg ಚೆನ್ನಾಗಿ ಕೊಳ್ತಿರೋ ಕೊಟ್ಟಿಗೆ ಗೊಬ್ಬರನ ಹಾಕಿಬಿಟ್ಟು ಅದೇ ಮಣ್ಣನ್ನು ಅರ್ಧ ಮಣ್ಣನ್ನು ಮುಚ್ಚಿಬಿಟ್ಟು ಒಂದು ಮಳೆ, ಹೌದೌದು, ಒಂದು ಮಳೆ ಬರೋವರೆಗೂ ಬಿಟ್ಬಿಡಬೇಕು.
ಹ್ಞೂ 2 ಅಡಿ ಸುತ್ತಳತೆಯಲ್ಲಿ. ಹ್ಞೂ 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 ಅದೇ ತೆಗ್ದಿರೋ, ಹೊರಗಡೆ ತೆಗ್ದಿರೋ ಮಣ್ಣನ್ನೇ. ಹ್ಞೂ ಹ್ಞೂ
ಒಂದು ಮಳೆ ಬಂದು ಅದು ಚೆನ್ನಾಗಿ ಸೆಟ್ಲ್ ಆದಮೇಲೆ ಆಮೇಲೆ ನಾಟಿ ಮಾಡೋ ದಿವಸ ಒಂದು ಅರ್ಧ kgಯಷ್ಟು ಹೊಂಗೆ ಹಿಂಡಿ ಮತ್ತು ಅರ್ಧ kgಯಷ್ಟು ಬೇವಿನ ಹಿಂಡಿ, ಸೊ ಇವಿಷ್ಟು ಹಾಕಿಬಿಟ್ಟು ಅವರು ಗಿಡ ನಾಟಿ ಮಾಡ್ಬೋದು ಸರ್.
ಹ್ಞೂ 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 ಪ್ರಾರಂಭದ ಒಂದು 3 ವರ್ಷಗಳವರೆಗೆ ಏನು ಬೇಸಾಯ ಕ್ರಮಗಳನ್ನು ಮಾಡಿದ್ರೆ ಬಹಳಷ್ಟು ಒಳ್ಳೆಯದು ಅಂತೀರಿ?
ಹಲಸಿಗೆ ಬೇಸಾಯ ಅಂತಂದರೆ ಆದಷ್ಟೂ ಪಾತಿಗಳಲ್ಲಿ ಚೆನ್ನಾಗಿ ಏನಾದರೂ ಹಸಿರು ಗೊಬ್ಬರದ ಒಂದು ಗಿಡಗಳನ್ನು ಬೆಳೆಯೋದು, ಸನ್ನಿಂಪು ಇರ್ಬೋದು ಅಥವಾ ನೀವೇ ಕೌಪಿ ಇರ್ಬೋದು, ಅಲಸಂದೆ ಇರ್ಬೋದು, ಈ ಥರ ಯಾವುದಾದ್ರೂ ಬೆಳೆದ್ಬಿಟ್ಟು ಅದೇ ಹೊಲದಲ್ಲೇ ಬೆಳೆದ್ರೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಗಿಡ ಸಣ್ಣದಾಗಿರುತ್ತೆ, ನೀವು ಇಂಟರ್ಕ್ರಾಪ್ ಆಗು ಬೆಳಿಬೋದು, ಅದು ಮಧ್ಯಂತರ ಬೆಳೆಯಾಗಿ ಬೆಳ್ಕೊಂಡು ಅದನ್ನೇ ಅಲ್ಲಿ ಕಟ್ ಮಾಡಿ ಹಾಕ್ಬೋದು.
ಹೌದೌದು. ಹ್ಞೂ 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 ಹ್ಞೂ
ಆಮೇಲೆ ವರ್ಷಕ್ಕೆ ಒಂದ್ಸಲ ಕೊಟ್ಟಿಗೆ ಗೊಬ್ಬರ ಕೊಡಬೇಕು.
ಹ್ಞೂ
ಆಮೇಲೆ NPK recommend ಮಾಡಿದ್ದಾರೆ.
ಹ್ಞೂ
ಸೊ ನಾರ್ಮಲಿ ಇವಾಗ ಹಲಸು ಏನಾಗ್ತದೆ ನೋಡಿ, ಇದು ಸ್ವಾಭಾವಿಕವಾಗಿ ಸಾವಯವ ಮರ ಅಂತಲೇ ಹೇಳ್ಬೋದು. ಸಾವಯವ ಕೃಷಿಗೆ ಹೇಳಿ ಮಾಡಿಸಿದಂಥ ಮರ ಇದು.
ಏಳು ಮಾಡಿಸಿದಂಥ ಮರ, ಹೌದು.
ಸೊ ಹಂಗಾಗ್ಬಿಟ್ಟು ಇದಕ್ಕೇನು ಹೆಚ್ಚಿಗೆ ನಾವು NPK ಯಾರಿಗೂ ರೆಕಮೆಂಡ್ ಮಾಡ್ತಿಲ್ಲ, ಬಟ್ ಅದು ಕೊಟ್ಟಿದ್ದೀವಿ, ನಮ್ಮಲ್ಲಿ ಬುಕ್ಕಲ್ಲಿ ಇದೆ, ನಾವೇನು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಇದೆಯಲ್ಲ ಅದರಲ್ಲಿ ಇದೆ.
ಹ್ಞೂ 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 ಹ್ಞೂ
ಸೊ ಅದು ಬಿಟ್ಟರೆ ಮುಖ್ಯವಾಗಿ ಮಾಡ್ಕೊಂಡು ನೀರು.
ಹ್ಞೂ ಹ್ಞೂ
ಸೊ ನೀರಿನ ವ್ಯವಸ್ಥೆ ಇರಲೇಬೇಕು. 4-5 ವರ್ಷ ಡ್ರಿಪ್ ಇರಿಗೇಷನ್.
ಹ್ಞೂ ಹನಿ ನೀರಾವರಿ ಮಾಡಿಕೊಟ್ರೆ ಭಾಳಷ್ಟು ಒಳ್ಳೆಯದು.
ಸೊ ಅವರು ಡ್ರಿಪ್ ಇರಿಗೇಷನ್ ಮಾಡಿಕೊಳ್ಳೇಬೇಕು, ಹನಿ ನೀರಾವರಿ ಮಾಡಿಕೊಳ್ಳೇಬೇಕು.
ಹ್ಞೂ
ಮತ್ತು ಮೂರನೇದು ಪ್ರೊಟೆಕ್ಷನ್.
ಹ್ಞೂ
ಸೊ ಇದು ಯಾಕಂದರೆ ದನ ಕರು ಅಥವಾ ಮೇಕೆ ಕುರಿ ತಿಂದ್ಬಿಟ್ರೆ ಮೇಯ್ತವೆ, ಇದು ಒಳ್ಳೆ ಮೇವು.
ಹೌದು, ಎಲ್ಲವನ್ನು ಭಾಳ ಇಷ್ಟಪಟ್ಟು ಮೇಯ್ತವೆ, ಅದಕ್ಕೋಸ್ಕರ ಅದರ ರಕ್ಷಣೆ ಬೇಕು.
ಸೊ ತುದಿ ಏನು ನಾವು ಕಸಿ ಮಾಡಿರ್ತೀವಲ್ಲ ಆ ಭಾಗನ ತಿಂದ್ಬಿಟ್ರೆ ಆಮೇಲೆ ಅದು ಬರಲ್ಲ ಮರ, ರೂಟ್ಸ್ ಆಗಿ ಬಂದ್ಬಿಡುತ್ತೆ.
ಹ್ಞೂ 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 ಸಾಮಾನ್ಯವಾಗಿ ಈ ಒಂದು ಪ್ರದೇಶದಲ್ಲಿ ಹೆಚ್ಚಾಗಿ ಈ ಒಂದು ಹಲಸನ್ನು ಬೆಳೀತಾರೆ.
ಮಾರುಕಟ್ಟೆ ಹೇಗಿದೆ ಮೇಡಮ್ ಹಲಸಿಗೆ?
ಹಲಸಿಗೆ ಮಾರುಕಟ್ಟೆ ಹೇಗೆ ಅಂತಂದರೆ ಅದು ಈ ವರ್ಷ ನೋಡಿ, ಇಷ್ಟು ವರ್ಷ ಹಲಸಿಗೆ ಮಾರುಕಟ್ಟೆ ಅಂದರೆ ಕಲ್ಲರು, ಇದೇನು ಟೇಸ್ಟು ಇರೋ ವೆರೈಟೀಸ್ಗೆ ಚೆನ್ನಾಗಿ ಡಿಮ್ಯಾಂಡ್ ಇರುತ್ತೆ, ತೊಗೊಂಡು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಸೊ ನೀವು ಯಾವುದೋ ಇವಾಗ ಎಲ್ಲೆಲ್ಲೋ ಕಾಡಲ್ಲೆಲ್ಲ ಬೆಳೀತಾರೆ, ಅದಕ್ಕೇನು ಹೆಸರಿರಲ್ಲ ಏನಿಲ್ಲ ಅಂತಂದರೆ ಅಂಥದಕ್ಕೆ ಪ್ರೈಸ್ ಇರಲ್ಲ.
ಹ್ಞೂ ಹ್ಞೂ
ಅಂಥದಕ್ಕೆ ಜಾಸ್ತಿ ಅವರು ಕೆಲವರು ಅಟ್ಲೀಸ್ಟ್ ಇವಾಗ ಚಿಕ್ಕಮಗಳೂರು ಮತ್ತು ಈ ಕಡೆ ಕೋಸ್ಟಲ್ ಲೈನ್ ಏನು ಉಡುಪಿ ಆ ಕಡೆ ಎಲ್ಲ ಸಿರ್ಸಿ ಆ ಕಡೆ ಎಲ್ಲ ಅವರು ಚಿಪ್ಸು ಹಪ್ಪಳ ಎಲ್ಲ ಮಾಡಿ ವ್ಯಾಲ್ಯೂ ಅಡಿಷನ್ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ ನಮ್ಮ ಕಡೆ ಬಯಲುಸೀಮೆಯಲ್ಲಿ ಆದಷ್ಟು ತಿನ್ನೋಕ್ಕಷ್ಟೇ ಉಪಯೋಗಿಸ್ತಾ ಇದ್ದಾರೆ.
ಹೌದು. ಹ್ಞೂ
ಸೊ ಹಂಗಾಗ್ಬಿಟ್ಟು ಏನು ಒಳ್ಳೆ ತಳಿಗಳಿದೆ ಅದಕ್ಕೆ ಮಾರುಕಟ್ಟೆ ಇದ್ದೇ ಇದೆ.
ಹ್ಞೂ ಹ್ಞೂ
ಬಟ್ ಏನು ಅವರು ಬೀಜ ಹಾಕಿ ಬೆಳೆಸಿರ್ತಾರೆ ಅದಕ್ಕೆ ಒಂದು ಬೆಲೆ ಅಂತ ಜಾಸ್ತಿ ಇಲ್ಲ.
ಹ್ಞೂ ಹ್ಞೂ
ಸೊ ಆದಷ್ಟು ಅಭಿವೃದ್ಧಿ ಪಡಿಸಿರೋಂಥ ತಳಿಗಳನ್ನು ಹಾಕಿ ರೈತರು ಬೆಳೆಯೋದು ಒಳ್ಳೆಯದು, ಅದರಿಂದ ಒಳ್ಳೆ ಮಾರುಕಟ್ಟೆ ಸಿಗುತ್ತೆ.
ಹ್ಞೂ
ಸೊ ಇವಾಗ ಮಾರುಕಟ್ಟೆ ಅಂತಂದರೆ ರೈತರು ಯಾರೋ ಬೀದಿ ಬದಿ ವ್ಯಾಪಾರ ಮಾಡೋರಿಗೆ ಅಂಥವ್ರಿಗೆ ಕೊಡ್ತಿದ್ದಾರೆ.
ಹ್ಞೂ ಹ್ಞೂ
ಆದರೆ ಅವರೇನೇ ತೊಳೆ ಬಿಡಿಸಿ ನಾವೇನು ಪ್ಯಾಕಿಂಗ್ ಮಾಡಿ ಸೂಪರ್ ಮಾರ್ಕೆಟ್ಸಲ್ಲೆಲ್ಲ ಇಟ್ಟು ಮಾರಿದ್ರೆ ಅಥವಾ ಅಪಾರ್ಟ್ಮೆಂಟ್ಸಲ್ಲಿ ತುಂಬ ಡಿಮ್ಯಾಂಡ್ ಇದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹೌದೌದು ಹೌದು ಹೌದು.
ಸೊ ಆ ಥರ ಪ್ಯಾಕ್ ಮಾಡಿ ರೈತರೇನೇ ಓನಾಗಿ ಅವರು ವ್ಯಾಪಾರ ಮಾಡಿದ್ರೆ ಅವ್ರಿಗೆ ಒಳ್ಳೆಯ ಲಾಭ ಇದೆ.
ಹ್ಞೂ.
ಅದನ್ನು ನಾವು ಕೂಡ ತೂಬುಗೆರೆ ರೈತರ ಹತ್ರ ಮಾಡಿಸ್ತಾ ಇದ್ವಿ.
ಕಸಿ ಮಾಡಿಯೂ ಹಲಸಿನ ಸಸಿಗಳನ್ನು ನಾಟಿ ಮಾಡಬಹುದು. ಇದರಿಂದ ತಾಯಿ ಮರದ ಸಂಪೂರ್ಣ ಗುಣಲಕ್ಷಣಗಳನ್ನು ಮುಂದಿನ ಪೀಳಿಗೆಯ ಮರಗಳಲ್ಲಿ ಕಾಣಬಹುದು ಎನ್ನುವ ಡಾಕ್ಟರ್ ಶ್ಯಾಮಲಮ್ಮ ಅವರು ಹಲಸಿನ ಕಸಿ ವಿಧಾನದ ಕುರಿತು ಮಾಹಿತಿ ನೀಡುವುದು ಹೀಗೆ.
ಸೊ ಕಸಿ ಮಾಡೋಕ್ಕೆ ಸಾಕಷ್ಟು ತಯಾರಿಗಳನ್ನು ಮಾಡ್ಕೋಬೇಕು. ಇದಕ್ಕೆ ಮೊದಲನೇದಾಗಿ ನಾವು ಈ ಥರ ಇಲ್ಲೆಲ್ಲ ನಾವು ಬೀಜ ಹಾಕಿ ಬೆಳೆಸ್ತಾ ಇದ್ದೀವಿ. ಇಲ್ಲೆಲ್ಲ ಕಸಿ ಗಿಡಗಳು ಬೆಳೆಸೋಕ್ಕೋಸ್ಕರ ತಾಯಿ ಸಸಿಗಳು, ತಾಯಿ ಅಥವಾ ಬೇರು ಸಸಿ ಅಂತ ಹೇಳ್ತೀವಿ. ಈ ಥರ ಮಣ್ಣು ತುಂಬಿಸ್ಬಿಟ್ಟು ಇವಾಗ ಹಲಸಿನ ಸೀಸನ್, ಇವಾಗ ಈ ಸೀಸನಲ್ಲಿ ಮಣ್ಣು ತುಂಬಿಸ್ಬಿಟ್ಟು ಅದರಲ್ಲಿ ನಾವು ಬೀಜ ತಂದುಬಿಟ್ಟು ಬೀಜದ ಸಸಿನ ಬೆಳೆಸ್ಕೊತೀವಿ ಫಸ್ಟು. ಸೊ ಒಂದು ವರ್ಷಕ್ಕಾಗೋಷ್ಟು ಬೀಜದ ಸಸಿನ ಬೆಳೆಸ್ತೀವಿ ನಾವು. 10,000, 15,000, 20,000 ಗಿಡಗಳನ್ನು ಬೆಳೆಸ್ಕೊತೀವಿ ಇವಾಗ ಸೀಸನ್ ಇರೋವಾಗ. ಸೊ ಇದು ಮೊಳಕೆ ಬರ್ತಾಯಿದೆ, ನೋಡ್ತಾ ಇರ್ಬೋದು. ಸೊ ಇದು ಮೊಳಕೆ ಬಂದು ನಮಗೆ 2 ತಿಂಗಳು 3 ತಿಂಗಳು ಆಗಬೇಕು. ಅದು ಒಂದು ಪೆನ್ಸಿಲ್ ದಪ್ಪ ಬರಬೇಕು, ಒಂದು ಪೆನ್ಸಿಲ್ ಗಾತ್ರ ಅದು ಸ್ಟೆಮ್ಮು ಬರಬೇಕು. ಆ ಥರ ಗಾತ್ರ ಕಾಂಡ ಬಂದಾಗ ನಾವು ಕಸಿ ಮಾಡೋಕ್ಕೆ ರೆಡಿ ಆಗುತ್ತೆ. ಸೊ ಈ ದಿವಸ ನೋಡಿ ಇಲ್ಲಿ ಇಟ್ಕೊಂಡಿದ್ದೀವಿ, ಇದೆಲ್ಲನೂ ಒಂದು ವರ್ಷದ ಗಿಡಗಳು. ಹೋದ ವರ್ಷ ನಾವು ಬೀಜ ಹಾಕಿರೋ ಗಿಡಗಳು ಅಂದರೆ ದಪ್ಪ, ಇವು ಸಣ್ಣ ಇದ್ದಾಗ ಮೊದಲು ಬಿಟ್ಟು ಬಿಟ್ಟು ಇವಾಗ ದಪ್ಪ ಆಗಿದ್ದಾವೆ. ಸೊ ಇದನ್ನು ಇವತ್ತು ನೀವು ಕಸಿ ಮಾಡೋಕ್ಕೆ ತೋರಿಸ್ಕೊಡ್ತಾ ಇದ್ದೀವಿ. ಸೊ ಇದರಲ್ಲಿ ಇವರು ಕಸಿ ಮಾಡ್ತಾರೆ ಇವಾಗ. ಇದು ಏನು ಕಣ್ಣು ಕಸಿ ಅಂತ ಇವಾಗ ಆಲ್ರೆಡಿ ಹೇಳಿದ್ವಿ. ಇದು ಕಣ್ಣು ಕಸಿಗೆ ಇನ್ನೂ ಒಂದು ಹೆಸರು ಅಂತಂದರೆ ತೇಪೆ ಕಸಿ ಅಥವಾ ಪ್ಯಾಚ್ ಬಡ್ಡಿಂಗ್ ಅಂತ ಕೂಡ ಹೇಳ್ತೀವಿ. ಸೊ ಇದರಲ್ಲಿ ಒಂದು ಪ್ಯಾಚಲ್ಲಿ ಮಧ್ಯದಲ್ಲಿ ಕಣ್ಣಿರುತ್ತೆ, ಆ ಕಣ್ಣನ್ನು ನಾವು ಕೂಡಿಸ್ತೀವಿ. ತಾಯಿದು ಯಾವ ತಾಯಿ ಮರದಿಂದ ನಮಗೆ ತಳಿ ಮಾಡಬೇಕು ಅಂತಿದ್ದೀವೋ ಆ ತಾಯಿ ಮರದಿಂದ ಒಂದು ಕಡ್ಡಿ ತರ್ತೀವಿ. ಆ ಕಸಿ ಕಡ್ಡಿ ನೋಡಿ ಈ ಥರ ಇರಬೇಕು ಅದು. ಸೊ ಇದು ಕಸಿ ಕಡ್ಡಿ. ಸೊ ನೀವು ಯಾವುದೇ ಕಡ್ಡಿ ಒಂದು ತಾಯಿ ಮರದ ಹತ್ರ ಹೋಗ್ಬಿಟ್ಟು ತಗೋಬೇಕಂದ್ರೆ ನೋಡಿ ಇದು ಪೆನ್ಸಿಲ್ ಗಾತ್ರ ಇದೆ, ದಪ್ಪ ಇಷ್ಟಿರಬೇಕು. ಆಮೇಲೆ ಒಂದು ಬಡ್ಡಿಂದ ಇನ್ನೊಂದು ಬಡ್ಡಿಗೆ ಸ್ವಲ್ಪ ಅಂತರ ಇರಬೇಕು, ನಾವು ಅದು ಕಣ್ಣು ತಗೊಳ್ಳೋಕ್ಕೆ ಇದು ತುಂಬ ಅನುಕೂಲ ಆಗುತ್ತೆ. ಸೊ ಒಂದು ಬಡ್ಡಿಂದ ಇನ್ನೊಂದು ಬಡ್ಡಿಗೆ ಸ್ವಲ್ಪ ಅಂತರ ಇರಬೇಕು ಮತ್ತು ದಪ್ಪ ಇರಬೇಕು. ಈ ಥರ ಇದ್ದಾಗ ನಾವು ಈ ಕಣ್ಣು ತಗೊಳ್ಳೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಸೊ ಈ ಕಡ್ಡಿ ಯಾವಾಗ ತಗೋಬೇಕು? ನಾವು ಬೇರೆ ಊರಿಂದ ತಂದಾಗ ಒಂದು ಮುಂಚಿನ ದಿವಸ ತಗೊಂಡು ಇದನ್ನು ಒಳ್ಳೆ ಒದ್ದೆ ಬಟ್ಟೆ, ಕಾಟನ್ ಬಟ್ಟೆಯಲ್ಲಿ ಸುತ್ತಬಿಟ್ಟು ಪ್ಲಾಸ್ಟಿಕ್ ಕವರಲ್ಲಿ ಇಟ್ಕೊಂಬರ್ತೀವಿ. ಅಥವಾ ನಿಮಗೆ ಆಲ್ರೆಡಿ ನಾವು ನರ್ಸರಿ ಇವಾಗಿಲ್ಲ ನಾವೆಲ್ಲ ವೆರೈಟಿ ತಾಯಿ ಮರಗಳನ್ನು ಹಾಕ್ಕೊಂಡಿದ್ದೀವಿ. ಸೊ ಇದರಿಂದ ನಾವೇನು ಮಾಡ್ತೀವಿ, ಬೆಳಗ್ಗೆನೇ ತೊಗೊತೀವಿ. ಯಾವತ್ತು ನಾವು ಕಸಿ ಮಾಡಬೇಕು ಅಂತ ಅಂದ್ಕೊಳ್ತೀವೋ ಆವತ್ತು ಬೆಳಗ್ಗೆ ಈ ಥರ ಕಡ್ಡಿ ಕಟ್ ಮಾಡ್ಕೊಂಬರ್ತೀವಿ. ಇದರಲ್ಲಿ ನೀವು ನೋಡಿ, ಇದು ಕತ್ತರಿಸಿದ್ದೀವಿ, ಎಲೆ ಮಾತ್ರ ತೆಗ್ದಿದ್ದೀವಿ. ಇದು PTOL ಅಥವಾ ಸ್ಟಾಕ್ ಅಂತ ಹೇಳ್ತೀವಲ್ಲ, ಅದನ್ನ ಹಂಗೆ ಇಟ್ಟಿರ್ತೀವಿ. ಅದು ಬಡ್ಡು ತೆಗಿಯೋಕ್ಕೆ ಅಥವಾ ಕಣ್ಣು ತೆಗಿಯೋಕ್ಕೆ ಅದು ಅನುಕೂಲ ಆಗುತ್ತೆ. ಸೊ ಈ ಥರನೇ ನಾವು ಕಡ್ಡಿ ತೊಗೊಂಬರ್ಬೇಕು. ತಗೊಂಬಟ್ಟು ಇದನ್ನು ನಾವು ಕಸಿ ಮಾಡೋದನ್ನು ಇವರು ತೋರಿಸ್ಕೊಡ್ತಾರೆ. ಸೊ ಈ ಥರ ಚೆನ್ನಾಗಿ ಬೆಳೆದಿರೋ ಗಿಡನ ನಾವು ತಗೊಂಡು ನಾರ್ಮಲಿ ಒಂದು ಅಂತರ ಎಷ್ಟು ಈ ಇದು ಮಣ್ಣಿನ ಮೇಲೆ ಕವರಲ್ಲಿ ಎಷ್ಟು ಅಂತರದಲ್ಲಿ ಮಾಡಬೇಕು ಅಂದರೆ ಒಂದು 5ರಿಂದ 10 ಸೆಂಟಿಮೀಟ್ರ್ ಇಷ್ಟು ಡಿಸ್ಟೆನ್ಸಲ್ಲಿ ಮಾಡಬೇಕು. ಯಾಕಂದರೆ ನಮ್ಗೆ ಇಲ್ಲಿ ಬಡ್ಡು ಬಂದಾಗ ಅದು ತುಂಬ ಇಲ್ಲಿ ಎಲ್ಲ ನಾವು ಗಿಡ ದೊಡ್ಡದಾಗಿ ಬೆಳವಣಿಗೆ ಆದಂಗೆ ಇಲ್ಲಿಂದ ತಾಯಿ ಬೇರಿಂದ ಒಂದು ಕೊಂಬೆ ಬರೋದು, ಅದು ಮಿಕ್ಸಪ್ ಆಗೋದು, ಅದೆಲ್ಲ ನಾವು ಅವಾಯ್ಡ್ ಮಾಡೋಕ್ಕೆ ಇಷ್ಟು ಅಂತರ 5ರಿಂದ 10 ಸೆಂಟಿಮೀಟ್ರ್ ಅಂತರದಲ್ಲಿ ನಾವು ಕಣ್ಣು ಕಸಿ ಮಾಡ್ತೀವಿ ಇಲ್ಲಿ. ಸೊ ಇವಾಗ ಇದು ಪ್ಯಾಚ್ ತೆಗಿಯೋದನ್ನು ಅವರು ಒಂದು ಚಿಕ್ಕದಾಗಿ ಎರಡೂ ಕಡೆ ಒಂದೆರಡು ಗೀಟನ್ನು ಕೊಡ್ತಾ ಇದ್ದಾರೆ. ಸೊ ಆ ಗೀಟು ಕೊಟ್ಬಿಟ್ಟು ನೋಡಿ ಆ ಥರ ಒಂದು ಪ್ಯಾಚನ್ನ ತೆಗಿತಾರೆ. ಸೊ ಆ ಪ್ಯಾಚ್ ತೆಗೆದಾಗ, ಪ್ಯಾಚ್ ಅಂದರೆ ಒಂದಷ್ಟು ಒಂದು ಸ್ಟೆಮ್ ಮೇಲೆ ನಾವು ಬಾರ್ಕ್ ಅಥವಾ ಕಾಂಡದಲ್ಲಿ ಒಂದು ಸ್ಕಿನ್ ಅಂತ ಏನು ಹೇಳ್ತೀವಿ, ಸೊ ಅದನ್ನು ತೆಗ್ದಾಕ್ತಿದ್ದಾರೆ. ಅಷ್ಟೇ ಗಾತ್ರದ್ದು ಒಂದು ಕಣ್ಣನ್ನು ನಾವು ಒಂದು ತೇಪೆ ಸಮೇತ, ಅಂದರೆ ಆ ಸ್ಕಿನ್ ಸಮೇತ ಒಂದು ಬಡ್ಡನ್ನು ತಗೋಬೇಕು. ಸೊ ಇದು ನೋಡಿ, ಇವರು ಈ ಥರ ಬಡ್ಡು ತೆಗೆದಿದ್ದು ಈ ಥರ ಕಾಣಿಸುತ್ತೆ ನೋಡಿ, ಇದು ಈ ಥರ ಇರುತ್ತೆ. ಸೊ ಇದನ್ನು ಇದರಲ್ಲಿ ನಿಮಗೆ ಬಡ್ ಕಾಣಿಸುತ್ತೆ ಇದರಲ್ಲಿ. ಓಕೆ, ಸೊ ಇದು ಒಂದು ಕಣ್ಣು, ಅದಕ್ಕೆ ಇದಕ್ಕೆ ಕಣ್ಣು ಕಸಿ ಅಂತ ಹೇಳ್ತೀವಿ. ಸೊ ಇದು ಒಳಗಡೆ ಮುಟ್ಕೋಬಾರ್ದು, ನಾವು ಯಾವುದೇ ಕಾರಣಕ್ಕೂ ಅಲ್ಲಿ ಕೂಡ್ಸೋವರೆಗೂ ಒಳಗಡೆ ಮುಟ್ಕೊಳ್ಳೋಂಗಿಲ್ಲ. ಒಳಗಡೆ ಮುಟ್ಕೊಂಡ್ರೆ ಅದು ಏನೋ ಒಂದು ಇನ್ಫೆಕ್ಷನ್ ಆಗಿಬಿಟ್ಟು ಅದು ಕಣ್ಣು ಕಸಿ ಅಂಟ್ಕೊಳ್ಳೋದಿಲ್ಲ ಅದನ್ನು. ಸೊ ಅವರ ಇದನ್ನು ಕೂಡಿಸ್ಬಿಟ್ಟು ಇವಾಗ ಒಂದು ಪ್ಲಾಸ್ಟಿಕ್, ತೆಳುವಾದ ಪ್ಲಾಸ್ಟಿಕ್ 100 ಮೈಕ್ರಾನ್ ಥಿಕ್ನೆಸ್ ಅಂತ ಹೇಳ್ತೀವಿ ಇದನ್ನು, ಒಂದು ತೆಳುವಾದ ಪ್ಲಾಸ್ಟಿಕ್ಕಲ್ಲಿ ಅದನ್ನು ಅಂಟ್ಕೊಳ್ಳೋಕ್ಕೆ ಸಹಾಯವಾಗುವಂಗೆ ಅದನ್ನು ಸುತ್ತುತ್ತಾರೆ. ಫುಲ್ ಸುತ್ತಲೂ ಸುತ್ತಬಿಟ್ಟು ಕಣ್ಣು ಸಮೇತ ಒಳಗಡೆ ಹೋಗೋಂಗೆ ಸುತ್ತಬೇಕು. ಆ ಕಣ್ಣು ಕೂಡ ಒಳಗಡೆ ಹೋಗೋಂಗೆ ಸುತ್ತಬೇಕು. ಸೊ ಈ ಥರ ಸುತ್ತಬಿಟ್ಟು ನಾವು ಇದನ್ನು ಫುಲ್ ಬಿಸಿಲಿರೋ ಕಡೆ ಇಡಬೇಕು. ಇದನ್ನು ಫುಲ್ ಬಿಸಿಲು ಬೀಳಬೇಕು ಅದಕ್ಕೆ. ಯಾಕಪ್ಪ ಅಂದರೆ ಅದು ಬಿಸಿಲು ಬಿದ್ದಾಗ ಅಲ್ಲಿ ಒಳಗಡೆ ಸೆಲ್ಸ್ ಮಲ್ಟಿಪ್ಲೈ ಆಗಿಬಿಟ್ಟು ಈ ಕಣ್ಣು ತೇಪೆ ಏನಿರುತ್ತೋ ಅದನ್ನು ಆ ಬೇರು ಸಸಿಗೆ ಅಂಟ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಇಷ್ಟು ಮಾಡಿದ್ಮೇಲೆ ಇದನ್ನು ನಾವು ಸುಮಾರು 30ರಿಂದ 40 ದಿವಸ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಕಣ್ಣು ಕಸಿ ಮಾಡಿರೋ ಒಂದು ಪ್ಯಾಚು, ಆಮೇಲೆ ಪ್ಲಾಸ್ಟಿಕ್ ಸುತ್ತಿರೋದು. ಸೊ ಇದರಲ್ಲಿ ನೀರು ಮತ್ತು ಗಾಳಿ ಹೋಗಬಾರ್ದು.
ಹಾಗೆ ಆ ಥರ ಫುಲ್ಲು ನೀಟಾಗಿ ಟೈಟಾಗಿ ಸುತ್ತಬೇಕು. ಈ ಸುತ್ತಿದಂಥ ಗಿಡನ ನಾವು ಇಲ್ಲಿ ಬೈಲಲ್ಲೇ ಇದೇ ನರ್ಸರಿ ಏರಿಯಾದಲ್ಲಿ ಒಳ್ಳೆ ಗಾಳಿ ಬೆಳಕು ಬರೋಂಗೆ ಒಂದು ಸಾಲಲ್ಲಿ 4-4 ಗಿಡ ಇಡ್ತಾ ಹೋಗ್ತೀವಿ. ತುಂಬ ಇಟ್ಬಿಟ್ರೆ ಅದಕ್ಕೆ ನೆರಳು ಒಂದ್ರ ಮೇಲೆ ಇನ್ನೊಂದು ನೆರಳು ಬಿದ್ದುಬಿಟ್ಟು ಸಕ್ಸಸ್ ಕಡಿಮೆ ಆಗುತ್ತೆ. ಮತ್ತು ಬಿಸಿಲು ಬಿದ್ದಷ್ಟು ಸಕ್ಸಸ್ ಜಾಸ್ತಿ. ಮೋಡ ಇದ್ದಾಗ ತುಂಬ 30 ದಿವಸ 40 ದಿವಸ ಆದರೂ ಕೂಡ ಅದಕ್ಕೆ ಕಸಿ ಸೇರ್ಕೊಳ್ಳಲ್ಲ. ಬಟ್ ಬಿಸಿಲು ಬಿದ್ದಾಗ ತುಂಬ ಚೆನ್ನಾಗಿ ಸೇರಿಕೊಂಡು 40 ದಿವಸ ಆದಮೇಲೆ ಏನು ಮಾಡ್ತೀವಿ ಅಂದರೆ ಈ ಮೇಲಿನ ಭಾಗನ ಕಟ್ ಮಾಡಿಬಿಟ್ಟು ಈ ಪ್ಲಾಸ್ಟಿಕ್ಕನ್ನು ತೆಗಿತೀವಿ. ತೆಗೆದುಬಿಟ್ಟು ಆ ಮೇಲಿನ ಭಾಗ ತೆಗೆದ ಮೇಲೆ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಚಿಕ್ಕದಾಗಿ ಮೊಳಕೆ ಬಂದಿದೆ. ಅದು ಆ ಕಣ್ಣು ಏನು ನಾವು ಕೂಡಿಸಿದ್ವಲ್ಲ ಅದು ಮೊಳಕೆ ಬಂದಿದೆ. ಸೊ ಇಷ್ಟು ಮೊಳಕೆ ಬರೋಕ್ಕೆ ಮತ್ತೆ ಅಗೈನ್ 30 ದಿವಸ ಬೇಕಾಗುತ್ತೆ. ನಾವು ಬಿಚ್ಚಿದ ಮೇಲೆ ಪಾಲಿಥೀನ್ ಶೀಟ್ ಬಿಚ್ಚಿದ ಮೇಲೆ ಮತ್ತೆ ಒಂದು 30 ದಿವಸ 40 ದಿವಸಕ್ಕೆ ಈ ಥರ ಕಣ್ಣು ಹೊಡ್ಕೊಳ್ಳುತ್ತೆ. ಆಮೇಲೆ ಮತ್ತೆ ಇಲ್ಲೇ ನಾವು ಇದೇ ಇಲ್ಲೆಲ್ಲ ಕಾಣಿಸ್ತಾ ಇದೆ ನಿಮ್ಗೆ, ಇಲ್ಲಿ ಗಿಡಗಳೆಲ್ಲ ಇಟ್ಟಿದ್ದೀವಿ. ಸೊ ಇದನ್ನು ಮತ್ತೆ ಇದೆಲ್ಲ ನೀಟಾಗಿ ಅದನ್ನು ನೋಡಿದಾಗ ಇದನ್ನು ಮತ್ತೆ ಇನ್ನೊಂದು ಒಂದೆರಡು ತಿಂಗಳಿಗೆ ಈ ಥರ 3-4 ಎಲೆ ಬರುತ್ತೆ. ಸೊ ಇದು ಸುಮಾರು ಒಂದು 6 ತಿಂಗಳು ಬೇಕು ನಮಗೆ ಒಂದು 2 ಅಡಿ 3 ಅಡಿ ಗಿಡ ಬರೋಕ್ಕೆ. ಸೊ 3 ಅಡಿ ಬಂದಮೇಲೆ ನಾವು ರೈತರಿಗೆ ಮಾರಾಟ ಮಾಡ್ತೀವಿ ಇದನ್ನು. ಖಂಡಿತವಾಗಿ ಹಲಸನ್ನು ಬೆಳಿಬೋದು. ಇವಾಗ ತುಂಬ ಒಳ್ಳೆ ತಳಿ ಬಂದಿದೆ. ನಾನು ಹೇಳಿದೆ ಇವಾಗ ಆಗಲೇ GKVK ಕೆಂಪು ಇರ್ಬೋದು ಅಥವಾ ಸಿಂಧೂರ ಇರ್ಬೋದು, ಡ್ಯಾಂಗ್ ಸುರಾಯ ಅಂತ ಹೇಳಿದೆ, ಮಂಕಾಳ ರೆಡ್ ಅಂತ ಹೇಳಿದೆ.
ಹ್ಞೂ ಹ್ಞೂ
ಈ ಥರ ತುಂಬ ಉತ್ಕೃಷ್ಟವಾದ ತಳಿಗಳನ್ನು ನೀವು ಬೆಳೀರಿ, ನಿಮ್ಮ ಹತ್ರನೇ ಬಂದು ತಗೊತಾರೆ ಜನ.
ಹ್ಞೂ ಹಾಂ ಹಾಂ ಅಷ್ಟೇ ಮಾರುಕಟ್ಟೆ ಇದೆ, ಬೇಡಿಕೆ ಇದೆ.
ಹಾಂ, ಅಷ್ಟು ಮಾರ್ಕೆಟ್ ಇದೆ. ಜನ ಮೊದಲೇ ಬುಕ್ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ, ಅಷ್ಟು ಡಿಮ್ಯಾಂಡ್ ಇದೆ.
ಹಾಂ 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 ಹ್ಞೂ
ಆಮೇಲೆ ನಾನು ಮೊನ್ನೆ ಅಷ್ಟೇ ದಿಂಡಿಗಲ್ಗೆ ಹೋಗಿದ್ದೆ ತಮಿಳ್ನಾಡಲ್ಲಿ.
ಹ್ಞೂ
ಅವ್ರು ಹೇಳ್ತಾ ಇದ್ರು, ಅಲ್ಲಿ ಒಬ್ಬ ರೈತರು ಬೆಳೆದಿದ್ದಾರೆ, ಜಾನ್ ಪೀಟರ್ ಅಂತ.
ಹ್ಞೂ ಹ್ಞೂ
ಅವ್ರು ಹೇಳ್ತಾ ಇದ್ರು ಅವ್ರ ತೋಟಕ್ಕೆ ಬಂದುಬಿಟ್ಟು ಒಂದು ಹಲಸಿನ ಹಣ್ಣಿಗೆ 40 ರೂಪಾಯಿ kg ಹಂಗೆ.
ಹ್ಞೂ ಹ್ಞೂ ಹ್ಞೂ
ಅವರಲ್ಲಿ ಸುಮಾರಷ್ಟು ಎಲ್ಲ ಹಣ್ಣುಗಳಿದ್ದಿದ್ದು 15 kg, 18 kg, 30 kg ಒಂದು.
ಹ್ಞೂ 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 ಹ್ಞೂ
ಸೊ ಒಂದು ಹಣ್ಣಿಗೆ 1200, 1500, ಅಷ್ಟು ದೊಡ್ಡ ಗಾತ್ರದ್ದು ಜನ ತಗೊಳಕ್ಕೆ ರೆಡಿ ಇದ್ದಾರೆ.
ಹ್ಞೂ ಓಹೋ, ಅಷ್ಟು ದೊಡ್ಡ ಗಾತ್ರದ್ದು.
ನೀವು ಒಳ್ಳೆ ಕ್ವಾಲಿಟಿದು ಕೊಡ್ತೀನಿ ಅಂತಂದರೆ, ಸೊ ಗುಣಮಟ್ಟ ಕೊಡ್ತೀವಿ ಅಂದರೆ ಜನ ತಗೊಳಕ್ಕೆ ರೆಡಿ ಇದ್ದಾರೆ.
ಹಾಂ ಹಾಂ ಹೌದೌದು, ಹೌದು, ಗುಣಮಟ್ಟ ಭಾಳ ಮುಖ್ಯ. ಹ್ಞೂ ಹಾಂ
ಯಾವುದೋ ಒಂದು ತಳಿ ಅವ್ರಿಗೆ ಸಿಕ್ಕದು ಅಥವಾ ಯಾರೋ ಫ್ರೀಯಾಗಿ ಕೊಟ್ಟರು ಗಿಡ ಅಂತ ತಂದು ಹಾಕೋ ಬದಲು ಒಳ್ಳೆ ತಳಿಗಳನ್ನ ಆಯ್ಕೆ ಮಾಡ್ಕೊಂಡು ಮಾಡಬೇಕು.
ಹಾಂ ಹೌದು, ಬಹಳ ಸಂತೋಷ ಶ್ಯಾಮಲಮ್ಮರೇ. ಇಲ್ಲಿವರೆಗೂ ನಮ್ಮ ರೈತ ಬಾಂಧವರಿಗೆ ಈ ಹಲಸಿನ ಬೇಸಾಯ ಕ್ರಮಗಳು ಹೇಗೆ ಮಾಡಬೇಕು ಮತ್ತು ಇದರಿಂದ ಏನೆಲ್ಲ ಅನುಕೂಲತೆ ಪಡಿಬಹುದು ಮತ್ತು ಮೌಲ್ಯವರ್ಧನವಾಗಿ ನಾವು ಮೌಲ್ಯವರ್ಧಿತ ಆಹಾರವಾಗಿ ಇದನ್ನು ಹೇಗೆ ಬಳಸ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿದ್ರಿ. ಹಾಗಾಗಿ ನಮ್ಮ ಕೃಷಿಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ ತಮಗೆ.
ನಮಸ್ಕಾರ.
ರೈತನಿಗೆ ನಿರಂತರ ಹಾಗೂ ಅಧಿಕ ಆದಾಯ ತಂದುಕೊಡುವ ಪದ್ಧತಿಗಳಲ್ಲಿ ಸಮಗ್ರ ಕೃಷಿ ಪದ್ಧತಿ ಪ್ರಮುಖವಾದದ್ದು. ಇವರು ಕನಕಪುರದ ಪ್ರಗತಿಪರ ಕೃಷಿಕ ನಾರಾಯಣ ಅವರು. ತಮ್ಮ ಜಮೀನಿನಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನ ಅಳವಡಿಸಿ ಯಶಸ್ವಿಯಾಗಿ ಮಾದರಿ ರೈತ ಎನಿಸಿಕೊಂಡಿದ್ದಾರೆ. ಬನ್ನಿ, ಕೃಷಿಯಲ್ಲಿನ ಇವರ ಅನುಭವವನ್ನ ಅವರಿಂದಲೇ ಕೇಳಿ ತಿಳಿಯೋಣ.
ರೈತ ಬಾಂಧವರೇ ನಮಸ್ಕಾರ. ಗ್ರಾಮೀಣ ಪ್ರದೇಶದಲ್ಲಿ ರೈತ ಬಾಂಧವರು ಏಕ ಬೆಳೆ ಪದ್ಧತಿಯನ್ನು ಅನುಸರಿಸದೆ ಸಮಗ್ರ ಕೃಷಿಯನ್ನು ಮಾಡಿದ್ರೆ ಸಾಕಷ್ಟು ಅನುಕೂಲತೆಗಳನ್ನು ತಾವು ಪಡ್ಕೊಳ್ಬೋದಾಗಿರುತ್ತೆ. ಸಮಗ್ರ ಕೃಷಿಯನ್ನು ಮಾಡಿ ಯಶಸ್ಸನ್ನು ಗಳಿಸಿರ್ತಕ್ಕಂಥ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕನಕಪುರ ತಾಲೂಕಿನ ಕೋಡಳ್ಳಿ ಗ್ರಾಮದ ಪ್ರಗತಿಪರ ರೈತರಾದಂತಹ ನಾರಾಯಣವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ನಾರಾಯಣವರೇ, ತಮಗೆ ಎಷ್ಟು ಎಕರೆ ಜಮೀನಿದೆ,
ನಮಸ್ಕಾರ. ನನಗೆ 4 ಎಕರೆ ಜಮೀನಿದೆ ಸರ್.
ಏನೇನು ಮಾಡ್ತಾ ಇದ್ದೀರಿ ಆ 4 ಎಕರೆ ಜಮೀನಿನಲ್ಲಿ?
4 ಎಕರೆ ಜಮೀನಲ್ಲಿ ನನಗೆ ಏಕ ಬೆಳೆಯಲ್ಲಿ ನನಗೆ ಆ ಒಂದು ಇದು ಭವಿಷ್ಯ ನನಗೆ ಬರೋದಿಲ್ಲ ಅಂತ ಕಾಣುತ್ತೆ ನಿಜವಾಗ್ಲೂ.
ಹ್ಞೂ
ಆ ಥರ ಏನು ಹೇಳಬೇಕು ಅಂತ ಹೇಳಿದ್ರೆ, ಅದಕ್ಕೋಸ್ಕರ ನಾನು ಎಲ್ಲ ಬೆಳೆಗಳ್ನ ಅಂದರೆ ಎಲ್ಲ ಹಣ್ಣಿನ ಗಿಡಗಳ್ನ ಹಾಗೂ ಮತ್ತು ಈ ತೆಂಗು, ಅಡಿಕೆ ಮತ್ತು ಈ ಪಪ್ಪಾಯಿ ಇವೆಲ್ಲ ಗಿಡಗಳ್ನ ಹಾಕ್ಕೊಂಡು, ಹಾಗಾಗಿ ಈ ಒಂದು ಮೊದಲು ಬಾಳೆ ಬೆಳೀತಿದ್ದೆ.
ಹ್ಞೂ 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 ಹ್ಞೂ
ಅದೇನಾಗೋಯ್ತು, ಅದು ಕರೋನಾ ಪೀರಿಯಡಲ್ಲಿ ಸ್ವಲ್ಪ ಇದಾಯಿತು ಆ್ಯಕ್ಚುಲಿ, ಏನೋ ಒಂದು ಸ್ವಲ್ಪ ಅದು ರೇಟ್ ಸಿಗಲಿಲ್ಲ, ಭಾಳನೂ ಸ್ವಲ್ಪ ಲಾಸು ಆಯಿತು.
ಹ್ಞೂ ಹ್ಞೂ
ಹಾಗಾಗಿ ಆನಂತರ ಅದನ್ನು ಸ್ವಲ್ಪ ಎಲ್ಲೋ ಒಂದು ಕಡೆ ಅದನ್ನು ತೆಗೆದುಬಿಟ್ಟು ಕೊನೆಗೆ ಅಡಿಕೆ ಹಾಕ್ಕೊಂಡು, ಹಾಗಾಗಿ ತೆಂಗು ಅಡಿಕೆ ಮುಖ್ಯವಾಗಿ ಬೆಳೀತಾ ಇದೆ. ಇದ್ರ ಮಧ್ಯೆ ಈಗ ಇತ್ತೀಚಿನ ಒಂದು ಇದ್ರ ಪ್ರಕಾರ ಆ್ಯಕ್ಚುಲಿ ಒಂದು ಕೋಕೋ ಹಾಕಬೇಕು ಅಂತಿದ್ದೀನಿ.
ಹ್ಞೂ
ಕೋಕೋನ ಆ್ಯಕ್ಚುಲಿ ಅದು ಇಟಲಾಗಿ ಹೋಗಿ ಅಲ್ಲೊಬ್ರು ಹೀಗೆ ಯಾರೋ ರೈತರು ಆ್ಯಕ್ಚುಲಿ ಅದು ಬೀಜ ಕೊಟ್ಟರು, ಅದನ್ನ ತಂದು ಹಾಕಿದ್ದೀನಿ, ಅದು ಬೆಳೀತಾ ಇದೆ.
ಹ್ಞೂ
ಬಹುಶಃ ಈ ವರ್ಷದಿಂದ ನಾನು ಅದನ್ನು ಸ್ಟಾರ್ಟ್ ಮಾಡಿಕೊಳ್ತಿದ್ದೀನಿ.
ಹ್ಞೂ ಕೊಕ್ಕೋನು ಬೆಳೆದಕ್ಕೆ ಪ್ರಾರಂಭ ಮಾಡ್ತೀರಿ?
ಹಾಂ, ಕೋಕೋನು ಹಾಕಬೇಕು. ಹಾಂ, ಯಾಕಂದರೆ ಈ ಅಡಿಕೆ ಮಧ್ಯೆ ಇದಿದೆಯಲ್ಲ, ಹಾಗಾಗಿ ಇದೆಲ್ಲ ಒಂಥರ ಇಲ್ಲ ಅಂತೇಳಿದ್ರೆ ಬರೀ ಒಂದೇ ಬೆಳೆ ನಂಬ್ಕೊಂಡಿದ್ದರೆ ಅದು ಆಗದೇ ಇರೋಲ್ಲ, ಅದು ಫೀಸಿಬಿಲಿಟಿ ಇರೋದಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್, ನಿಜ, ಹೌದು. ಎಷ್ಟು ವರ್ಷದಿಂದ ನಾರಾಯಣವರೇ ನೀವು ಕೃಷಿ ಮಾಡ್ತಾ ಇದ್ದೀರಿ?
ನಾನು 2019ಕ್ಕೆ ಜನವರಿಯಲ್ಲಿ ರಿಟೈರ್ಡ್ ಆದೆ. ರಿಟೈರ್ಡ್ ಆದ ನಂತರ ನಾನು ಇಲ್ಲಿ ಈ ಒಂದು ಜಮೀನು 2012ರಲ್ಲಿ ತೊಗೊಂಡಿದ್ವಿ.
ಹ್ಞೂ
ಹಾಗಾಗಿ ಇದನ್ನು ಆವಾಗಲಿಂದ 2019 ನಂತರ ಈ ಇದನ್ನು ತೊಗೊಂಬಂದು ಕೊನೆಗೆ ಈ ಮಟ್ಟಕ್ಕೆ ಬಂದಿದೆ.
ಹ್ಞೂ
ಈ
ನಿಜವಾಗ್ಲೂ ಖುಷಿಯಾಗುತ್ತೆ ಅಲ್ಲ, ನಿವೃತ್ತಿ ಆದ ನಂತರ ಕೃಷಿನ ಆಯ್ಕೆ ಮಾಡ್ಕೊಂಡಿದ್ದೀರಿ.
ಹಾಂ, ಹೌದು ಹೌದು.
ನಿಮ್ಮ ತೋಟನೆಲ್ಲ ನೋಡ್ಕೊಂಬಂದ್ವಿ, ಭಾಳ ಚೆನ್ನಾಗಿದೆ, ಮಾದರಿಯಾಗಿದೆ.
ಹಾಂ ಹಾಂ
ಈಗ ಈ ಕೃಷಿ ಮಾಡಿಸ್ಬೇಕು ಅಂತ ನಿಮ್ಗೆ ಅನಿಸೋದು, ಕೃಷಿ ಮಾಡಬೇಕು ಅಂತಂದಾಗ ಮೊದಲು ಪ್ರಾರಂಭದಲ್ಲಿ ಏನೆಲ್ಲ ಯೋಜನೆಗಳನ್ನು ಹಾಕ್ಕೊಂಡ್ರಿ?
ಹಾಂ ಹಾಂ. ಆವಾಗ ಮಾಡಿದೆ ಸರ್. ಆ್ಯಕ್ಚುಲಿ ಮೊದಲು ಬಂದ ತಕ್ಷಣ ತೆಂಗು ಮಾತ್ರ ಹಾಕಿದ್ವಿ.
ಹಾಂ ಹ್ಞೂ
ಆನಂತರ ಬಾಳೆ ಹಾಕ್ಕೊಂಡ್ವಿ. ಬಾಳೆ ಆದರೂ ಕೂಡ ಅದು ಸ್ವಲ್ಪ ಅದು ಕೆಲವು ಮಾರ್ಕೆಟ್ ಇದರಿಂದ ಸ್ವಲ್ಪ ವರ್ಕೌಟ್ ಆಗಲಿಲ್ಲ.
ಹ್ಞೂ
ಆನಂತರ ಕೊನೆಗೆ ಆಮೇಲೆ ಈ ಅಡಿಕೆ ಒಂದು ಇದು ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈ ಅಡಿಕೆಗೆ ನೆಕ್ಸ್ಟು ಇನ್ನು ಮುಂದೆ ಏನೋ ಸ್ವಲ್ಪ ಏಲಕ್ಕಿ ಮತ್ತು ಇನ್ನೇನಾದರೂ ಇದನ್ನು ಯಾವುದು ಪೆಪ್ಪರು ಮೆಣಸು ಹಾಕಬೇಕು ಅಂದ್ಕೊಂಡಿದ್ದೀನಿ.
ಮೆಣಸು. ಹ್ಞೂ
ಈಗ ಹೆಂಗಿದ್ರು ಕೋಕೋದು ಹೆಂಗಾದ್ರು ಮುಂದೆ ಈ ಒಂದು ವರ್ಷದ ಎಂಡಲ್ಲಿ ಅದು ಹಾಕ್ತಿದ್ದೀನಿ. ಹಾಗೆ ಮುಂದೆ ಇನ್ನು ಈ ಥರ ಹಣ್ಣುಗಳು ಬೆಳೆಯಿದ್ದಾವೆ, ಎಲ್ಲ ಹಣ್ಣುಗಳು ಇದ್ದಾವೆ.
ಹ್ಞೂ
ಕೃಷಿ ಇಲಾಖೆಯಿಂದ, ಅರಣ್ಯ ಇಲಾಖೆಯಿಂದ ಇದು ಕೊಟ್ಟಿದ್ದಾರೆ, ಯಾವುದು ನೇರಳೆದು, ಅದೆಲ್ಲ ಸ್ವಲ್ಪ ಪರವಾಗಿಲ್ಲ ಈಗ.
ಹ್ಞೂ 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 ಹ್ಞೂ
ಹಾಗಾಗಿ ಇನ್ನು ಈ ವರ್ಷದಲ್ಲಿ ಅಷ್ಟಾಗಿರಲಿಲ್ಲ, ಮುಂದಿನ ವರ್ಷ ಚೆನ್ನಾಗಿ ಬಿಡುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ.
ಈಗ ನಾರಾಯಣರೇ, ಸಾಮಾನ್ಯವಾಗಿ ನಿವೃತ್ತಿಯಾದ ನಂತರ ವಿಶ್ರಾಂತಿ ತಗೊಳ್ಳೋಣ, ಎಲ್ಲಾದರೂ ಆರಾಮಾಗಿರೋಣ ಅಂತಕ್ಕಂಥ ಸಂದರ್ಭದಲ್ಲಿ ನೀವು ಈ ಇಷ್ಟೆಲ್ಲ ಚೆನ್ನಾಗಿ ಉತ್ತಮವಾದಂತಹ ಒಂದು ಪರಿಸರವನ್ನು ನಿರ್ಮಾಣ ಮಾಡ್ಕೊಂಡಿದ್ದೀರಿ.
ಹಾಂ ಹಾಂ
ಈಗ ನಿಮ್ಮಂಗೆನೆ ಇನ್ನೊಬ್ಬರು ಈಗ ನಿವೃತ್ತಿ ಒಂದು ಇದನ್ನು ಆಯ್ಕೆ ಮಾಡ್ಕೊತೀನಿ ಕೃಷಿನ ಅನ್ನೋರಿಗೆ ಅವ್ರು ಯಾವ ರೀತಿ ಸಿದ್ಧತೆ ಮಾಡ್ಕೊಬೇಕು, ಏನು ಯೋಜನೆ ಮಾಡ್ಕೊಬೇಕು, ನಾನು ಹಂಗೆ ಮಾಡಿರಲಿಲ್ಲ, ಹಂಗೆ ಮಾಡಬೇಕಾಗಿತ್ತು ಅಂತ ಅನ್ನೋದಾದರೆ ಅವ್ರಿಗೇನು ಹೇಳ್ತೀರಿ?
ಸರ್, ಆ ಥರ ಹೇಳಬೇಕಂದ್ರೆ ಇವತ್ತಿನ ದಿನ ಆ್ಯಕ್ಚುಲಿ ಈಗ ಕೆಲವು ಇಲಾಖೆಯಲ್ಲಿ ಹಾರ್ಟಿಕಲ್ಚರ್ ಆಗಲಿ ಕೃಷಿ ಇಲಾಖೆನೇ ಆಗಲಿ ಸಾಕಷ್ಟು ಸಮಗ್ರ ಮಾಹಿತಿ ಸಿಗ್ತದೆ.
ಹಾಂ.
ಆವಾಗ ನಮಗೆ ಸ್ವಲ್ಪ ಕಷ್ಟ ಅನ್ನಿಸ್ತು, ಬಟ್ ಕೆಲವು ಇದನ್ನೆಲ್ಲ ಮಾರ್ಗದರ್ಶನ ನೀಡಿದರು.
ಹ್ಞೂ ಹ್ಞೂ
ಆ ಒಂದು ಇದರಿಂದ ಆ್ಯಕ್ಚುಲಿ ನಾನು ಇಲ್ಲಿವರೆಗೂ ತಲುಪಿದ್ದೀನಿ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಇವತ್ತಿನ ದಿನ ತುಂಬ ಅವ್ರಿಗೆ ಅನಿಸಿಕೆ, ಅವ್ರಿಗೆ ಏನು ಅನಿಸುತ್ತೋ ಆ ಥರ ಮಾಡ್ಬೋದು ಆ್ಯಕ್ಚುಲಿ.
ಈಗ ನಾರಾಯಣರೇ, ಸಾಮಾನ್ಯವಾಗಿ ಈ ಕೃಷಿ ಅನ್ನೋದು ಶ್ರಮದ ಬದುಕು, ಆಮೇಲೆ ಕೂಲಿ ಕಾರ್ಮಿಕರು ಸಿಗಲ್ಲ, ಇವೆಲ್ಲ ಸಮಸ್ಯೆಗಳಿದ್ದಾವೆ, ಬೇಡ ಕೃಷಿ ಅಂತ ಕೆಲವರು ಅಂತಾರೆ.
ಹಾಂ ಹಾಂ ಹೌದು, ಇದು ನೀವು ಹೇಳಿ, ಇದು ಮುಖ್ಯವಾಗಿ ನೀವು ಹೇಳ್ಬೇಕಂದ್ರೆ ಇದೇ ಈಗ ಕೃಷಿ ರೈತನಿಗೆ ಆ ಸಮಸ್ಯೆ ಆಗಿರೋದು ಇದೆ ಆ್ಯಕ್ಚುಲಿ.
ನಿಮ್ಗೆ ಆ ರೀತಿಯಾದ ಸಮಸ್ಯೆ? ಹ್ಞೂ
ಯಾಕಂತೇಳಿದ್ರೆ ನಾವು ಬೇರೆ ಪ್ರದೇಶದಿಂದ ಬಂದಿರ್ತೀವಿ, ಈ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಪಡ್ತೀವಿ, ಆದರೆ ಇಲ್ಲಿ ನಮಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆದರೂ ಏನು ಗೊತ್ತಾ, ಸ್ವಲ್ಪ ಇದು ಮಾಡಿಕೊಂಡ್ರೆ ಆರೋಗ್ಯನೂ ಮುಖ್ಯವಾಗಿ ಇಂಪ್ರೂವ್ ಆಗುತ್ತೆ, ಇಲ್ಲ ಅನ್ನೋದಿಲ್ಲ. ಅದು ಆಗುತ್ತೆ. ಜೊತೆಗೆ ಫ್ಯಾಮಿಲಿ ಇನ್ವಾಲ್ವ್ ಆಗುತ್ತೆ ಕಾಲಕ್ರಮೇಣ. ಅವರು ಎಲ್ಲೋ ಒಂದು ಸರಿ ಅದು ಇದು ಅಂದ್ಕೊಂಡಿದ್ದವರೆಲ್ಲ ಕೊನೆಗೆ ಬಂದು ಸೇರಿಕೊಳ್ತಾರೆ. ಹೌದು, ಇದೆಲ್ಲ ಲಾಭದಾಯಕ ಆಗುತ್ತೆ ಮುಂದೆ ಅವರ ಫ್ಯಾಮಿಲಿ ವಿಷಯದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಆರೋಗ್ಯವಾಗಿರ್ತಾರೆ, ಅವ್ರ ಸಂಸ್ಕಾರನೂ ಸಿಗುತ್ತೆ.
ಹಾಗೆ
ಯಾಕಂದರೆ ಪ್ರಾಣಿಗಳ ಮಧ್ಯೆನೂ ಇರ್ತಾರೆ, ಕೆಲವೆಲ್ಲ ಪ್ರಾಣಿಗಳು ಇರ್ತಾವಲ್ವ, ಹಸುಗಳು ಮತ್ತು ಮೇಕೆ ಅಂತೆ ಇನ್ನು ಈ ಥರ ಇದು ಕೆಲವೆಲ್ಲ ಇಟ್ಕೊಂಡಿದ್ದೀವಿ. ಹಾಗಾಗಿ ಒಂದು ರೀತೀಲಿ ಎಲ್ಲೋ ಒಂದು ಕಡೆ ನಮಗೆ ಅನುಕೂಲ ಆಗ್ತಿದೆ.
ಸರಿ ನಾರಾಯಣರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ತಮ್ಮ ಕೃಷಿಯ ಅನುಭವಗಳನ್ನು ಉದಾಹರಣೆಗಳೊಂದಿಗೆ ಹಂಚ್ಕೊಂಡ್ರಿ.
ಹಾಂ,
ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ತಮಗೂ ಹಾಗೆ ಧನ್ಯವಾದಗಳು ಸರ್.